ನಮ್ಮ ಸಂಚಾರದ ಸಮಯದಲ್ಲಿ ಎರಡನೇ ವರ್ಷ ಮೈಸೂರಿನಲ್ಲಿ pejavara sripadaru ಚಾತುರ್ಮಾಸ್ಯವನ್ನು ಕೂತಿದ್ದರು. ಆಗ ಒಂದು ವಿಶಿಷ್ಟವಾದ ಕಾರ್ಯಕ್ರಮ, ಅಲ್ಲಿಯ ಒಂದು ಶಾಲೆಯಲ್ಲಿ ವಿದ್ಯಾರ್ಥಿಗಳ ಜೊತೆಗೆ ಒಂದು ಮುಕ್ತವಾದ ಸಂವಾದದ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದರು. ನಿಮಗೆಲ್ಲ ಗೊತ್ತಿದೆ, ಮಕ್ಕಳು ಅಂತ ಹೇಳಿದರೆ ಅದರಲ್ಲಿ ಕೆಲವು ಪ್ರಸ್ತುತ ಪ್ರಶ್ನೆಗಳು ಬರ್ತಾವೆ, ಅಪ್ರಸ್ತುತವಾದ ಪ್ರಶ್ನೆಗಳು ಬರ್ತಾವೆ, ಕೆಲವೊಮ್ಮೆ ಭಾರೀ ಯುಕ್ತಿಯುಕ್ತವಾದ ಲಾಜಿಕಲ್ ಆದಂತಹ ಪ್ರಶ್ನೆಗಳು ಬರ್ತಾವೆ. ಇದನ್ನೆಲ್ಲ ತೀರಾ ಸಾಂಪ್ರದಾಯಿಕವಾದ ಒಬ್ಬ ಹಿರಿಯ ವ್ಯಕ್ತಿಗಳು ಉತ್ತರ ಕೊಡುವುದು ಅಂತ ಹೇಳಿದರೆ ಅದು ಬಹಳ ದೊಡ್ಡ ಟಾಸ್ಕ್ ಅಂತ ನಾವು ಹೇಳಬಹುದು. ಆದರೆ ಎಲ್ಲದಕ್ಕೂ ಅತ್ಯಂತ ಸಂಯಮದಿಂದ sripadaru ಉತ್ತರವನ್ನು ಕೊಡ್ತಾಯಿದ್ರು. ಒಂದು ಸ್ವಾರಸ್ಯವಾದ ಒಂದು ಪ್ರಶ್ನೆಯನ್ನು ಒಬ್ಬ ಒಬ್ಬ ವಿದ್ಯಾರ್ಥಿನಿ ಕೇಳ್ತಾಳೆ. ಬಹಳ ಬಹಳ ವ್ಯಾಲಿಡ್ ಆದಂತಹ ಒಂದು ಪ್ರಶ್ನೆ. ಅಲ್ಲ, ಭಗವಂತ ಅಂತ ಹೇಳಿದರೆ ನೀವೇ ಹೇಳ್ತೀರಿ ಅವನು ಎಲ್ಲ ಗುಣಗಳಿಂದ ತುಂಬಿದವನು, ಎಲ್ಲರಿಗಿಂತ ಎತ್ತರದಲ್ಲಿರುವಂಥವನು, ಎಲ್ಲರಿಗಿಂತ ತುಂಬ ಶ್ರೇಷ್ಠನಾಗಿರುವಂಥವನು. ಅಂತಹ ದೇವರನ್ನ ನಾವು ಸಾಮಾನ್ಯವಾದ ಒಬ್ಬ ವ್ಯಕ್ತಿಗೆ ಹೋಲಿಸ್ತೇವೆ, ಅಥವಾ ಸಾಮಾನ್ಯರಾದ ಮನುಷ್ಯರನ್ನು ನಾವು ದೇವರು ಅಂತ ಪೂಜೆ ಮಾಡ್ತೇವೆ. ಇದು ಎಷ್ಟರ ಮಟ್ಟಿಗೆ ಸರಿ? ದೇವರು ಅಂದರೆ ಅವನು ಎತ್ತರದಲ್ಲಿರುವವನು, ಮನುಷ್ಯರನ್ನ ಯಾರ್ಯಾರೋ ಸ್ವಾಮಿಗಳನ್ನಿರಬಹುದು ಅಥವಾ ಬೇರೆ ಬೇರೆ ವ್ಯಕ್ತಿಗಳನ್ನು ನಾವು ದೇವರು ಅಂತ ಪೂಜೆ ಮಾಡುವಂಥದ್ದು ಎಷ್ಟು ಸರಿ ಅಂತ ಒಂದು ಪ್ರಶ್ನೆ. ಅತ್ಯಂತ ಗಹನವಾದ ಪ್ರಶ್ನೆ ಇದು ವಸ್ತುತಃ. ಆ ವಿದ್ಯಾರ್ಥಿಯ ಬಾಯಿಯಲ್ಲಿ ಅದೊಂದು ಸರಳವಾದ ಒಂದು ಪ್ರಶ್ನೆಯ ರೂಪದಲ್ಲಿ ಬಂದಿದೆ, ಹೌದು. ಆದರೆ ಶಾಸ್ತ್ರದಲ್ಲಿ ಬಹಳವಾದ ಚರ್ಚೆಯನ್ನು ನಡೆಸಿರುವಂತಹ ಬಹಳ ಪ್ರಮುಖವಾದ ಒಂದು ಕಾನ್ಸೆಪ್ಟ್ ಶಾಸ್ತ್ರದಲ್ಲಿ ಇರುವಂಥದ್ದು. ಅದಕ್ಕೆ ಬ್ರಹ್ಮಸೂತ್ರದಲ್ಲಿಯೇ ವೇದವ್ಯಾಸರು ನ ಪ್ರತೀಕೆ ನಹಿ ಸಹ ಅನ್ನುವಂತಹ ಸೂತ್ರದ ಮೂಲಕ ಉತ್ತರವನ್ನು ಕೊಟ್ಟಿದ್ದಾರೆ. ಅದನ್ನು ಅದೇ ಶಾಸ್ತ್ರದ ಮೂಲಕ ಅಕಸ್ಮಾತ್ ಯಾವುದೇ ಒಬ್ಬ ದೊಡ್ಡ ವಿದ್ವಾಂಸರಲ್ಲಿ ಈ ಪ್ರಶ್ನೆಯನ್ನು ಕೇಳಿದರೆ ಶಾಸ್ತ್ರದ ಈ ವಚನಗಳ ಮೂಲಕ ಗಂಭೀರವಾದ ಒಂದು ಉತ್ತರವನ್ನು ಅವರು ಕೊಡ್ತಿದ್ರು. ಆದರೆ ನೋಡಿ ಸ್ವಾರಸ್ಯ, sripadaru ಹೇಳ್ತಾರೆ ಆ ವಿದ್ಯಾರ್ಥಿನಿ ಹತ್ರ, ನೀವು ಸ್ವಾತಂತ್ರ್ಯ ದಿನಾಚರಣೆಯ ದಿನ ನೀವು ದೇಶಕ್ಕೆ ಗೌರವವನ್ನು ಕೊಡಬೇಕು. ನೀವು ಹೇಗೆ ಗೌರವವನ್ನು ಕೊಡ್ತೀರಿ? ಒಂದು ಧ್ವಜಾರೋಹಣವನ್ನು ಮಾಡ್ತೀರಿ, ಆ ಧ್ವಜಕ್ಕೆ ಒಂದು ಸೆಲ್ಯೂಟ್ ಕೊಡ್ತೀರಿ. ಏನಿದು? ನೀವು ಸೆಲ್ಯೂಟ್ ಮಾಡಿದ್ದು ಯಾರಿಗೆ? ಆ ವಿದ್ಯಾರ್ಥಿನಿ ಹೇಳಿದ್ಲು, ನಾವು ಧ್ವ ದೇ ನಮ್ಮ ದೇಶಕ್ಕೆ ಸೆಲ್ಯೂಟ್ ಮಾಡಿದ್ದು. ದೇಶಕ್ಕೆ ಸೆಲ್ಯೂಟ್ ಮಾಡಿದ್ದ? ಒಂದು ಬಟ್ಟೆಯ ತುಂಡಿಗೆ ನೀವು ಸೆಲ್ಯೂಟ್ ಮಾಡಿದ್ದು. ಬಟ್ಟೆಯ ಸೆಲ್ಯೂಟ್ ತುಂಡಿಗೆ ಸೆಲ್ಯೂಟ್ ಮಾಡಿ ನೀವು ದೇಶಕ್ಕೆ ಸೆಲ್ಯೂಟ್ ಮಾಡಿದ್ದು ಅಂತ ಹೇಳ್ತೀರಿ ಯಾಕೆ? ಯಾಕೆ ಅಂದರೆ ಆ ಬಟ್ಟೆ ದೇಶ ಅಲ್ಲ, ಆದರೆ ಆ ಬಟ್ಟೆ ದೇಶಯ ದೇಶದ ಪ್ರತೀಕ.
ಇದು ನಮ್ಮ ಸಂಸ್ಕೃತಿಯಲ್ಲಿರುವಂತಹ ಒಂದು ವಿಶಿಷ್ಟವಾದ ಒಂದು ಚಿಂತನೆ. ನಾವು ಹಿರಿಯರನ್ನ ದೇವರು ಅಂತ ಆರಾಧನೆ ಮಾಡ್ತೇವೆ, ತಂದೆ ತಾಯಿಯರನ್ನ ದೇವರು ಅಂತ ಆರಾಧನೆ ಮಾಡ್ತೇವೆ ಮಾಡ್ತೇವೆ ಅಥವಾ ತುಂಬ ಜ್ಞಾನಿಗಳು, ಒಂದು ವಿಶಿಷ್ಟವಾದ ವ್ಯಕ್ತಿತ್ವ ಇರುವಂತಹ ವ್ಯಕ್ತಿಗಳನ್ನು ದೇವರು ಅಂತ ಆರಾಧನೆ ಮಾಡ್ತೇವೆ ಅಂದರೆ ಅವರನ್ನು ದೇವರು ಅಂತ ಆರಾಧನೆ ಮಾಡುವುದಲ್ಲ, ಅವರ ಒಳಗಡೆ ಭಗವಂತ ಇದ್ದಾನೆ, ಅವರಿಗೆ ಅಂತಹ ವ್ಯಕ್ತಿತ್ವವನ್ನು ಕೊಟ್ಟಿರುವಂಥವನು ಭಗವಂತ. ಹಾಗಾಗಿ ಅವರು ಆ ವ್ಯಕ್ತಿಗಳು ದೇವರ ಪ್ರತೀಕ ಎಂಬ ಅರ್ಥದಲ್ಲಿ ನಾವು ಆರಾಧನೆಯನ್ನು ಮಾಡುವಂಥದ್ದು ಅಂತ ಇದು ಶಾಸ್ತ್ರದ ಒಂದು ಬಹಳ ಗಹನವಾದಂತಹ ಒಂದು ಚಿಂತನೆ. ಇದನ್ನು ಆ ಸಣ್ಣ ವಿದ್ಯಾರ್ಥಿನಿಗೆ, ಅವಳು ಹೈಸ್ಕೂಲಿನ ವಿದ್ಯಾರ್ಥಿನಿ ಇರಬಹುದು, ಒಂದು ಹದಿನೈದು ಹದಿನಾರು ಹದಿನೇಳು ವರ್ಷದ ಒಂದು ಮಗಳು, ಹೆಣ್ಣು ಮಗಳು ಅವಳು, ಅವ ಅವಳಿಗೆ ಅರ್ಥ ಆಗುವ ರೀತಿಯಲ್ಲಿ ಸರಳವಾದ ಮಾತುಗಳಿಂದ ಅದನ್ನು sripadaru ಉತ್ತರ ಕೊಟ್ಟಿರುವಂಥದ್ದು ನಿಜಕ್ಕೂ ಅನ್ ಅಂದರೆ ಅವರು ಶಾಸ್ತ್ರವನ್ನು ಎಷ್ಟು ಅನುಭವಿಸ್ತಾ ಇದ್ರು, ಆ ಶಾಸ್ತ್ರದ ಮಾತುಗಳನ್ನು ಅನುಭವಿಸಿ ತಮ್ಮ ಅನುಭವಕ್ಕೆ ತಂದು ಅದನ್ನು ಅರೆದು ಅದರ ಸಾರವನ್ನು ನಮ್ಮ ಮುಂದೆ ಇಡ್ತಾ ಇದ್ರು ಹೇಳಲಿಕ್ಕೆ ಈ ಒಂದು ಘಟನೆ ಬಹಳ ಸು ಸುಂದರವಾದ ನಿದರ್ಶನ ಅಂತ ನಾನು ಭಾವಿಸ್ತಾ ಇದ್ದೇನೆ.